ನಮಸ್ಕಾರ ವೀಕ್ಷಕರೇ, Katha jnana ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಶ್ರೀ ದತ್ತ ಚರಿತ್ರೆಯ ಮುಂದುವರಿದ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ದತ್ತ ಮಹಿಮೆಯ ಈ ದಿವ್ಯ ಕಥೆಯಲ್ಲಿ ನಾವು ಕೇಳಲಿರುವುದು ಶ್ರೀ ನೃಸಿಂಹ ಸರಸ್ವತಿ ಮಹಾಯೋಗಿಯ ಪವಿತ್ರ ಅವತಾರ ಕಥೆ. ಹಿಂದಿನ ಜನ್ಮದಲ್ಲಿ ಶನಿ ಪ್ರದೋಷ ವ್ರತ ಮಾಡಿದ ಅಂಬಿಕೆಯು ಈ ಜನ್ಮದಲ್ಲಿ ಬೀದರ್ ನಗರದ ಬಳಿ ಇರುವ ಕಾರಂಜಾ ತೀರದ ಗ್ರಾಮದ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಅಂಬಾಭವಾನಿಯಾಗಿ ಜನಿಸುತ್ತಾಳೆ. ಪ್ರಾಪ್ತ ವಯಸ್ಕಳಾದ ಅಂಬಾಭವಾನಿಯನ್ನು ಶಿವಭಕ್ತನೂ ಜ್ಞಾನಿಯೂ ಆದ ಮಾಧವ ಎಂಬ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಕಾಲಾನಂತರದಲ್ಲಿ ಅಂಬಾಭವಾನಿಯು ಗರ್ಭಧರಿಸಿದ ಸಮಯದಲ್ಲಿ ಆಕೆಯು ಕೇವಲ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಿದ್ದಳು. ನವಮಾಸಗಳು ತುಂಬಲು ಆಕೆಯು ಪುಷ್ಯ ಮಾಸದ ಶುದ್ಧ ಬಿದಿಗೆ ದಿನದಂದು ದಿವ್ಯ ಪುತ್ರನಿಗೆ ಜನ್ಮವನ್ನು ನೀಡಿದಳು. ಹುಟ್ಟಿದ ತಕ್ಷಣ ನವಜಾತ ಶಿಶುವು ಓಂಕಾರವನ್ನು ಉಚ್ಚರಿಸಿತು. ಊರಿನವರು, ನೆಂಟರಿಷ್ಟರೆಲ್ಲ ಈ ಭವ್ಯ ಶಿಶುವಿನ ದಿವ್ಯ ರೂಪವನ್ನು ನೋಡಿ ಧನ್ಯರಾದರು. ಆ ಮಗುವಿಗೆ ನರಹರಿ ಎಂದು ನಾಮಕರಣ ಮಾಡಿದರು. ಅನೇಕ ಪವಾಡಗಳನ್ನು ತೋರಿಸುತ್ತಾ ಮಗುವು ಪೂರ್ಣಚಂದ್ರನಂತೆ ಬೆಳೆಯುತ್ತಾ ಮಾತಾಪಿತರಿಗೆ ಆನಂದವನ್ನು ಉಂಟುಮಾಡಿತ್ತು. ವಿಚಿತ್ರವೆಂದರೆ ಮಗುವು ತೊಟ್ಟಿಲಲ್ಲಿ ಮಲಗದೆ ನೆಲದ ಮೇಲೇ ಮಲಗುತ್ತಿತ್ತು. ಹೀಗೆ ನರಹರಿಗೆ ಒಂದು ವರ್ಷ ವಯಸ್ಸಾಯಿತು. ಓಂಕಾರದ ಹೊರತು ಬೇರೆ ಯಾವ ಶಬ್ದವೂ ಅವನ ಬಾಯಿಂದ ಹೊರಬರುತ್ತಿರಲಿಲ್ಲ. ಇವನು ಮೂಕನಾದನೆಂದು ಹೆದರಿ ಹಲವು ರೀತಿಯ ಚಿಕಿತ್ಸೆಯನ್ನು ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗೆ ಏಳು ವರ್ಷಗಳೇ ಕಳೆದು ಹೋದವು. ಒಮ್ಮೆ ನರಹರಿಯು ತಾಯಿಗೊಂದು ಪವಾಡ ತೋರಿಸಿದನು. ಕೈ ಸನ್ನೆ ಮಾಡಿ ಕಬ್ಬಿಣದ ಹಾರೆಯನ್ನು ತರುವಂತೆ ತಾಯಿಗೆ ಹೇಳಿ ಅದನ್ನೇ ಕ್ಷಣಕಾಲ ನೋಡಲು ಅದು ಚಿನ್ನವಾಯಿತು. ಹೀಗೆ ಅವನು ನೋಡಿದ ಲೋಹ ವಸ್ತುಗಳೆಲ್ಲ ಚಿನ್ನವಾಗಿ ಮಾರ್ಪಟ್ಟವು. ನರಹರಿಯು ಮಾತನಾಡುವುದನ್ನು ಕೇಳಬೇಕೆಂದು ತಾಯಿ ಆಸೆ ಪಟ್ಟಾಗ ನರಹರಿಯು ಸನ್ನೆ ಮಾಡಿ ಕೊರಳಿಗೆ ಜನಿವಾರ ಬಿದ್ದ ಮೇಲೆ ಮಾತಾಡುವೆ ಎಂದು ಸೂಚಿಸಿದನು. ಮಾತಾಪಿತರು ಕೂಡಲೇ ಶುಭ ಮುಹೂರ್ತವನ್ನು ನಿಶ್ಚಯಿಸಿ ಉಪನಯನ ಮಾಡಿದರು. ತಂದೆಯು ಗಾಯತ್ರಿ ಮಂತ್ರೋಪದೇಶವನ್ನು ಮಾಡಿದನು. ಮಾತೃಭಿಕ್ಷೆಯ ಸಮಯದಲ್ಲಿ ತಾಯಿಯು ಮೊದಲ ಭಿಕ್ಷೆ ನೀಡಿದಾಗ ನರಹರಿಯು ಋಗ್ವೇದವನ್ನು ಸ್ವರ ಸಹಿತವಾಗಿ ಉಚ್ಚರಿಸಿದನು. ಎರಡನೆಯ ಭಿಕ್ಷೆಯ ವೇಳೆ ಯಜುರ್ವೇದವನ್ನು, ಮೂರನೆಯ ಬಾರಿ ಸಾಮವೇದವನ್ನು ಪಠಿಸಿದನು.
ತಾಯಿಯು ಪುರೋಹಿತರು ಹೇಳಿಕೊಟ್ಟಂತೆ ಭಿಕ್ಷೆ ಬೇಡಿ, ವೇದಾಭ್ಯಾಸ ಮಾಡಿ, ಧರ್ಮವನ್ನು ರಕ್ಷಿಸು ಎಂದು ಆಶೀರ್ವಾದ ಮಾಡಿದಳು. ಅಂತೆಯೇ ನರಹರಿಯು ನಾನು ಭಿಕ್ಷಾವೃತ್ತಿಯಿಂದಲೇ ಜೀವನ ನಡೆಸುತ್ತಾ ದೇಶ ಸಂಚಾರ ಮಾಡುವೆನು ಎಂದು ಹೊರಟು ನಿಂತನು. ಆಗ ಆತನ ತಾಯಿಯು ಅವನನ್ನು ತಡೆದು, ನೀನು ಹೀಗೆ ದೇಶ ಸಂಚಾರಕ್ಕೆ ಹೊರಟು ಹೋದರೆ ನಮ್ಮನ್ನು ನೋಡಿಕೊಳ್ಳುವವರಾರು ಎಂದು ಕೇಳಿದಳು. ನರಹರಿಯು, ಅಮ್ಮ, ನೀನು ಪೂರ್ವಜನ್ಮದಲ್ಲೂ ಶಿವಭಕ್ತಳಾಗಿರುವೆ. ನಿನಗೆ ಮುಂದೆ ನಾಲ್ವರು ಮಕ್ಕಳು ಜನಿಸಿ ರಕ್ಷಿಸುತ್ತಾರೆ ಎಂದು ಹೇಳಿ ಅಭಯ ನೀಡಿ ಆಕೆಯ ಶಿರದ ಮೇಲೆ ಹಸ್ತವನ್ನಿಟ್ಟನು. ಕೂಡಲೇ ಆಕೆಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗಿ ಈತನೇ Sripada Srivallabha ನಾಗಿ ಹಿಂದೆ ತನ್ನನ್ನು ಅನುಗ್ರಹಿಸಿದ ಸದ್ಗುರು ಎಂದು ತಿಳಿದು ಆತನ ಪಾದ ಮುಟ್ಟಿ ನಮಸ್ಕರಿಸಿ ಮಾತೃ ಸಹಜವಾದ ಭಾವನೆಯಿಂದ, ನರಹರಿ, ನೀನಿನ್ನೂ ಈಗ ಉಪವೀತನು. ಹನ್ನೆರಡು ವರ್ಷ ಬ್ರಹ್ಮಚಾರ್ಯವನ್ನು ಪಾಲಿಸಿ ನಂತರ ಗೃಹಸ್ಥನಾಗಿ ಮಕ್ಕಳನ್ನು ಪಡೆದು ಸನ್ಯಾಸ ಸ್ವೀಕಾರ ಮಾಡಬಹುದಲ್ಲವೇ ಎಂದು ಹೇಳಿದಾಗ ನರಹರಿಯು ತಾಯಿಗೆ ಜ್ಞಾನೋಪದೇಶವನ್ನು ಮಾಡಿದನು. ಅಮ್ಮ, ನಮ್ಮ ಶರೀರವು ನಿತ್ಯವಲ್ಲ. ಎಲ್ಲಿಯವರೆಗೂ ಇದು ಶಕ್ತವಾಗಿರುವುದೋ ಅಲ್ಲಿಯವರೆಗೂ ಸತ್ಕಾರ್ಯಗಳನ್ನೇ ಮಾಡಬೇಕು. ಪತ್ನಿ, ಮನೆ, ಮಕ್ಕಳು ಯಾವುದೂ ಶಾಶ್ವತವಲ್ಲ. ಇವುಗಳ ಜವಾಬ್ದಾರಿಯನ್ನು ನಾವು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಸಂಪತ್ತು, ಅಧಿಕಾರಗಳು ಅಸ್ಥಿರ. ಇದರ ದುರುಪಯೋಗ ಎಂದಿಗೂ ಮಾಡಬಾರದು. ಈ ದೇಹವು ಹೂವಿನಂತೆ ಅರಳಿ ಸುವಾಸನೆ ಬೀರಿ ಬೇಗನೆ ಬಾಡಿ ಹೋಗುತ್ತದೆ ಎಂದು ಉಪದೇಶ ಮಾಡಿದನು. ತಾಯಿಯ ಬೇಡಿಕೆಯಂತೆ ನರಹರಿಯು ಒಂದು ವರ್ಷ ಕಾಲ ತಾಯಿ ತಂದೆಗಳ ಬಳಿ ಇದ್ದು ಅವರಿಗೆ ಅವಳಿ ಮಕ್ಕಳು ಜನನವಾದ ಬಳಿಕ ಸಂಚಾರಕ್ಕೆ ಹೊರಡಲು ಅಪ್ಪಣೆ ಬೇಡಿದನು. ತಾಯಿಗೆ ಇನ್ನಿಬ್ಬರು ಪುತ್ರರು, ಒಬ್ಬ ಮಗಳೂ ಜನಿಸುವಂತೆ ಅನುಗ್ರಹಿಸಿದನು. ನಂತರ ತಾಯಿಯನ್ನು ಕುರಿತು, ಅಮ್ಮ, ನೀವು ನನ್ನನ್ನು ನೆನೆದಾಗ ಬರುವೆ, ಚಿಂತೆ ಬೇಡ. ಇನ್ನು ಇಪ್ಪತ್ತೊಂದು ವರ್ಷಗಳ ನಂತರ ಮತ್ತೆ ಬರುತ್ತೇನೆ. ಈಗ ತೀರ್ಥಯಾತ್ರೆಗೆ ಹೊರಟು ಋಷಿಗಳ ದರ್ಶನ ಪಡೆಯುವೆನು ಎಂದು ಹೇಳಿ ನನ್ನ ಮೂಲ ರೂಪವನ್ನು ತೋರಿಸಿ ನರಹರಿ ತಪಸ್ಸಿಗೆ ಹೊರಟನು.
ಮೊದಲು ನರಹರಿಯು ಕಾಶಿ ಕ್ಷೇತ್ರವನ್ನು ತಲುಪಿ ಅಲ್ಲಿನ ದತ್ತಘಾಟಿನಲ್ಲಿ ತಪೋನಿರತನಾದನು. ಅಲ್ಲಿದ್ದ ಸಕಲರೂ ಈ ಬಾಲಯೋಗಿಯ ತೇಜಸ್ಸಿಗೆ ತಲೆಬಾಗಿದರು. ಈತನ ವೈರಾಗ್ಯವನ್ನು ಮೆಚ್ಚಿದರು. ಆಗ ಅಲ್ಲಿಗೆ ವಯೋವೃದ್ಧರು ಜ್ಞಾನಿಗಳೂ ಆದ ಕೃಷ್ಣ ಸರಸ್ವತಿ ಎಂಬ ಯತಿಗಳು ಬಂದರು. ಆ ಯತಿಗಳು ತಮ್ಮ ಶಿಷ್ಯರಿಗೆ, ಈ ಬ್ರಹ್ಮಚಾರಿಯು ಸಾಮಾನ್ಯನಲ್ಲ. ಇವನು ನಾರಾಯಣನೇ ಆದ ದತ್ತಾತ್ರೇಯನ ಅವತಾರಿಯು. ಈತನಿಗೆ ಸನ್ಯಾಸ ದೀಕ್ಷೆ ನೀಡಿ ಲೋಕ ಕಲ್ಯಾಣಕ್ಕೆ ಅನುಕೂಲ ಮಾಡಿಕೊಡುತ್ತೇವೆ ಎಂದು ಶಾಸ್ತ್ರೋಕ್ತವಾಗಿ ಸನ್ಯಾಸ ದೀಕ್ಷೆ ನೀಡಿ ಪ್ರಣವ ಮಂತ್ರೋಪದೇಶ ಮಾಡಿ ಆತನಿಗೆ ಶ್ರೀ ನೃಸಿಂಹ ಸರಸ್ವತಿ ಎಂಬ ಆಶ್ರಮ ನಾಮಕರಣ ಮಾಡಿದರು. ಈ ರೀತಿ ನರಹರಿಯು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ನೃಸಿಂಹ ಸರಸ್ವತಿ ಎಂಬ ಹೆಸರಿನಿಂದ ಶಿಷ್ಯರಿಗೆ ವೇದಶಾಸ್ತ್ರಗಳ ಸಾರವನ್ನು ಗುರುಮುಖೇನ ತಿಳಿದು ಉಪದೇಶ ಮಾಡಿದನು. ಕಾಶಿ ಕ್ಷೇತ್ರದಲ್ಲಿ ನೃಸಿಂಹ ಸರಸ್ವತಿ ಯತಿಗಳ ಕೀರ್ತಿ ಹೆಚ್ಚಾಗಿ ಅನೇಕರು ಅವರ ಶಿಷ್ಯರಾಗಿ ಧನ್ಯರಾದರು. ಶ್ರೀ ಗುರುಗಳು ತೀರ್ಥಯಾತ್ರೆ ಕೈಗೊಂಡು ಪುಣ್ಯಕ್ಷೇತ್ರ ದರ್ಶನ ಮಾಡುತ್ತಾ ಗಂಗಾಸಾಗರದ ಮೂಲಕ ಪ್ರಯಾಗ ಕ್ಷೇತ್ರವನ್ನು ತಲುಪಿ ಅಲ್ಲಿ ಕೆಲವು ಕಾಲ ತಂಗಿದ್ದರು. ಅವರ ಶಿಷ್ಯ ಸಂತತಿ ಹೆಚ್ಚುತ್ತಿತ್ತು. ಅವರಲ್ಲಿ ಬಾಲಸರಸ್ವತಿ, ಕೃಷ್ಣ ಸರಸ್ವತಿ, ಉಪೇಂದ್ರ ಸರಸ್ವತಿ, ಮಾಧವ ಸರಸ್ವತಿ, ಸಚ್ಚಿದಾನಂದ ಸರಸ್ವತಿ, ಜ್ಞಾನಜ್ಯೋತಿ ಸರಸ್ವತಿ ಹಾಗೂ ಸಿದ್ಧಯೋಗಿ ಎಂಬ ಏಳು ಜನ ಶಿಷ್ಯರಿಗೆ ಅವರು ಸನ್ಯಾಸ ದೀಕ್ಷೆ ನೀಡಿ ವಿಶೇಷಾನುಗ್ರಹ ಮಾಡಿದರು. ಇಪ್ಪತ್ತೊಂದು ವರ್ಷಗಳ ಬಳಿಕ ತಮ್ಮ ಜನ್ಮಸ್ಥಳವಾದ ಕರಂಜಾ ಗ್ರಾಮಕ್ಕೆ ತಾಯಿಗೆ ನೀಡಿದ ವಚನದಂತೆ ಬಂದರು. ತಮ್ಮ ಪೂರ್ವಾಶ್ರಮದ ಬಂಧುಗಳನೇಕರ ಮನೆಗಳಲ್ಲಿ ಏಕಕಾಲದಲ್ಲಿ ಕಾಣಿಸಿಕೊಂಡರು. ಇವರು ಯತಿವೇಷಧಾರಿಯಾದ ಶ್ರೀಹರಿಯೆಂದೇ ಭಕ್ತರು ಭಾವಿಸಿದರು. ಆಶ್ಚರ್ಯವೆಂದರೆ ತಮ್ಮ ಮಾತಾಪಿತರಿಗೆ ಅವರು Sripada Srivallabha ರಂತೆ ದರ್ಶನ ನೀಡಿದರು. ನಂತರ ತನ್ನ ತಂದೆಯು ಸನ್ಯಾಸ ದೀಕ್ಷೆ ನೀಡಬೇಕೆಂದು ಪ್ರಾರ್ಥಿಸಿದಾಗ ಶ್ರೀ ಗುರುಗಳು, ನೀವು ನಿಮ್ಮ ಅಂತ್ಯಕಾಲವನ್ನು ಕಾಶಿಯಲ್ಲಿ ಕಳೆಯಿರಿ, ಇದರಿಂದ ಎಲ್ಲಾ ಪಿತೃಗಳು ಉದ್ಧಾರ ಹೊಂದುವರು ಎಂದು ಆಶೀರ್ವದಿಸಿದನು. ಶ್ರೀ ಗುರುಗಳ ಸೋದರಿಯಾದ ರತ್ನಾಯಿ ತಪಸ್ಸಿಗೆ ಹೊರಡಲು ಅನುಮತಿ ನೀಡಿ ಎಂದು ಬೇಡಿದಾಗ, ಹಿಂದಿನ ಜನ್ಮದಲ್ಲಿ ನೀನು ಗೋವಿನ ಹಿಂಸೆ ಮಾಡಿದ ಕಾರಣ ನಿನಗೆ ಕುಷ್ಠರೋಗ ಬರುತ್ತದೆ. ದಂಪತಿಗಳಲ್ಲಿ ಒಡಕು ತಂದ ಕಾರಣ ನಿನ್ನ ಪತಿ ಸನ್ಯಾಸಿಯಾಗುತ್ತಾನೆ. ನಿನಗೆ ಪತಿ ಸೇವೆಯಿಂದಲೇ ಸದ್ಗತಿ ಎಂದರು.
ರತ್ನಾಯಿಯು ಶ್ರೀ ಗುರುಪಾದಗಳಿಗೆ ನಮಿಸಿ ತನ್ನನ್ನು ರಕ್ಷಿಸಿರೆಂದು ಕೇಳಿದಾಗ, ತಂಗಿ, ನೀನು ಸ್ವಲ್ಪ ಕಾಲ ಪತಿಯೊಡನೆ ಸುಖವಾಗಿರು. ನಿನ್ನ ಪತಿಯು ಸನ್ಯಾಸಿಯಾದ ಬಳಿಕ ಸ್ವಲ್ಪ ಕಾಲ ಕುಷ್ಠರೋಗವನ್ನು ಅನುಭವಿಸಲೇಬೇಕು. ಆ ನಂತರ ನಾನು ನಿನಗೆ ಕಾಣಿಸಿಕೊಂಡು ನಿನಗೆ ಪರಿಹಾರ ನೀಡುವೆ ಎಂಬ ಅಭಯ ನೀಡಿದರು. ಇಂದಿನ ಈ ಕಥಾಭಾಗವು ತಮಗೆ ಇಷ್ಟವಾಗಿದ್ದರೆ Katha jnana ಚಾನೆಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶ್ರೀ ದತ್ತಾತ್ರೇಯ ಲೀಲೆಗಳ ಮುಂದುವರಿದ ಭಾಗ ನಾಲ್ಕನ್ನು ವೀಕ್ಷಿಸಲು ಮರೆಯದಿರಿ.